ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಅಭ್ಯರ್ಥಿಗಳು ತಮ್ಮ ಅಫಿಡವಿಟ್ ಅನ್ನ ಸಲ್ಲಿಸಿದ್ದಾರೆ. ಇದರಲ್ಲಿ ಅವರ ಆಸ್ತಿಗಳ ವಿವರ ಕೂಡ ನೋಂದಾಯಿಸಲಾಗಿದೆ. ಇನ್ನು ಡಾಕ್ಟರ್ K Sudhakar ಅವರು ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಕ್ಷಾ ರಾಮಯ್ಯನವರು ತಮ್ಮ ಆಸ್ತಿ ವಿವರಗಳನ್ನ ಘೋಷಣೆ ಮಾಡಿದ್ದಾರೆ. ಡಾಕ್ಟರ್ K Sudhakar ಅವರಿಗಿಂತ ಅವರ ಪತ್ನಿ ಡಾಕ್ಟರ್ ಪ್ರೀತಿ ಅವರು ಎರಡು ಪಟ್ಟು ಹೆಚ್ಚಿನ ಆಸ್ತಿಯನ್ನ ಹೊಂದಿದ್ದಾರೆ ಅಂತ ಗೊತ್ತಾಗಿದೆ. ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿಗಳ ಅಫಿಡವಿಟ್ನಲ್ಲಿ ತಮ್ಮ ಕುಟುಂಬದ ಆಸ್ತಿ ವಿವರವನ್ನ ಘೋಷಣೆ ಮಾಡಿದ್ದಾರೆ. ಅದರ ವಿವರ ಇದೀಗ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K Sudhakar ಆಸ್ತಿ ವಿವರ ಹೀಗಿದೆ. Sudhakar ಬಳಿ ಇರುವಂತಹ ಚರಾಸ್ತಿ ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷದ ಏಳು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ. ಪತ್ನಿ ಡಾಕ್ಟರ್ ಪ್ರೀತಿ Sudhakar ಚರಾಸ್ತಿ ಐದು ಕೋಟಿ ಐವತ್ತೆರಡು ಲಕ್ಷದ ಹತ್ತು ಸಾವಿರದ ಇಪ್ಪತ್ಮೂರು ರೂಪಾಯಿ. ಇನ್ನು ಅವಿಭಕ್ತ ಕುಟುಂಬದ ಚರಾಸ್ತಿ ನೋಡೋದಾದ್ರೆ ಒಂದು ಕೋಟಿ ಐವತ್ಮೂರು ಲಕ್ಷದ ಐವತ್ತು ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ. Sudhakar ಇಬ್ಬರ ಮಕ್ಕಳ ಹೆಸರಿನಲ್ಲಿ ತಲಾ ಆರು ಲಕ್ಷದ ಎಪ್ಪತ್ತೇಳು ಸಾವಿರದ ಇನ್ನೂರ ಅರವತ್ತಾರು ರೂಪಾಯಿ ಚರಾಸ್ತಿ ಇದೆ ಅಂತ ಗೊತ್ತಾಗಿದೆ.